ಅವರೇಕಾಳು ದ್ವಿದಳ ಧಾನ್ಯಗಳಲ್ಲಿ ಇದರ ಸ್ಥಾನ ಪ್ರಮುಖ. ಸ್ವಲ್ಪ ಮಂದ ಗುಣ ಇದ್ದರೂ ಋತುಮಾನವನ್ನು ಅನುಸರಿಸಿ ಚಳಿಗಾಲದಲ್ಲಿ, ಮಳೆಗಾಲದಲ್ಲಿ ಬದನೆ, ಆಲೂಗಡ್ಡೆ, ನುಗ್ಗೆಕಾಯಿ ಮೊದಲಾದ ತರಕಾರಿಗಳೊಂದಿಗೆ ಬಳಸುತ್ತಿದ್ದಾರೆ. ಶರೀರದ ಶಾಖಾಂಶವನ್ನು ಕಡಿಮೆ ಮಾಡದೆ ರಕ್ಷಿಸುವುದು. ಇದರಲ್ಲಿ ಸಾರಜನಕ, ಪ್ರೋಟೀನ್ ಪೋಷಕಾಂಶಗಳು ವಿಶೇಷ ರೀತಿಯಲ್ಲಿ ದೊರೆಯುವು. ಇದನ್ನ ಬೇಯಿಸಿಯೂ ತಿನ್ನುವರು, ಹುರಿದು ತಿನ್ನುವರು. ವಯಸ್ಸಾದವರಿಗೆ, ಮಕ್ಕಳಿಗೆ ಇದರ ಸೇವನೆಯಿಂದ ಸುಲಭವಾಗಿ ಜೀರ್ಣ ಆಗುವುದರಿಂದ ಮೊಳೆತ ಕಾಳುಗಳನ್ನು, ನೆನೆಹಾಕಿದ ಕಾಳುಗಳನ್ನು ಮಿತವರಿತು ಬಳಸಬಹುದು. ಅವರೆಬೇಳೆ, ಅವರೆಕಾಳುಗಳನ್ನು ಬೇಯಿಸಿ ತಿನ್ನುವುದರಿಂದ ಅನಿಲೋತ್ಪತ್ತಿ ಕಡಿಮೆಯಾಗಿ ಜೀರ್ಣಶಕ್ತಿಯು ಹೆಚ್ಚುವುದು. ಹಸಿ ಅವರೆಕಾಳನ್ನು ಬೇಯಿಸಿ ಸೇವಿಸುವುದರಿಂದ ರಕ್ತ ಹೆಚ್ಚುವುದು, ಬಾಣಂತಿಯರಿಗೆ ಎದೆಹಾಲು ವೃದ್ಧಿಸುವುದು, ಮೂತ್ರೋತ್ಪಾದನೆ ನಿಭಾಯಿಸುವುದು, ನರದುರ್ಬಲತೆಯೂ ಕಡಿಮೆಯಾಗುವುದು. ಕಫ ಇರುವ ರೋಗಿಗಳಿಗೆ ಅವರೆಕಾಳು ಆರೋಗ್ಯದಾಯಕ ಆಹಾರ. ರಕ್ತದ ಒತ್ತಡ.